ಮಾತು ಬೆಳ್ಳಿ, ಮೌನ ಬಂಗಾರ ಎಂದು ಹೇಳುತ್ತಾರೆ. ನಮ್ಮ ಹಿರಿಯರು ಪುರಾತನ ಕಾಲದಿಂದಲೂ ಮೌನಕ್ಕೆ ತುಂಬಾ ಮಹತ್ವ ನೀಡುತ್ತಾ ಬಂದಿದ್ದಾರೆ. ಮೌನದಿಂದ ಇಡೀ ಜೀವನವನ್ನೇ ಹೇಗೆ ಬದಲಿಸಬಹುದು ಮತ್ತು ಬಲು ಬೇಗ ಹೇಗೆ ಯಶಸ್ಸನ್ನು ಪಡೆಯಬಹುದು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಬಂಧುಗಳೇ, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇದು ಬಹಳ ದಿನಗಳ ಹಿಂದೆ ನಡೆದಂಥ ಒಂದು ಘಟನೆ. ಹಿಮಾಲಯದ ಬೆಟ್ಟಗಳ ನಡುವಿನ ಪ್ರದೇಶದಲ್ಲಿ ಒಂದು ಬೌದ್ಧ ಮಠ ಇತ್ತು. ಅಲ್ಲಿ ಒಬ್ಬ ಹಿರಿಯ ಬೌದ್ಧ ಗುರುಗಳು ನೆಲೆಸಿದ್ದರು. ಅವರು ತಮ್ಮ ಜ್ಞಾನ ಮತ್ತು ಮೌನ ಯೋಗಕ್ಕೆ ತುಂಬಾ ಪ್ರಸಿದ್ಧಿ ಪಡೆದವರು. ಅಲ್ಲಿಗೆ ಬಹಳ ದೂರ ದೂರದಿಂದ ಜನರು ಬಂದು ಅವರ ಪ್ರಶ್ನೆಗಳಿಗೆ ಉತ್ತರ ಪಡೆದು ಹೋಗುತ್ತಿದ್ದರು. ಆದರೆ ಆ ಗುರುಗಳು ಜಾಸ್ತಿ ಸಮಯ ಮೌನವಾಗಿಯೇ ಇರುತ್ತಿದ್ದರು. ಅದೊಬ್ಬ ಯುವಕ ಹಿಮಾಲಯದ ಸಮೀಪದ ಒಂದು ಹಳ್ಳಿಯಲ್ಲಿ ನೆಲೆಸಿದ್ದ. ಆತನು ತುಂಬಾ ಜಾಣ ಮತ್ತು ಹಠವಾದಿ. ಆತ ಜೀವನದ ಸತ್ಯಗಳನ್ನು ತಿಳಿಯಬೇಕೆಂದು ಅಂದುಕೊಳ್ಳುತ್ತಿದ್ದ. ಒಂದು ದಿನ ಯುವಕನು ಬೌದ್ಧ ಗುರುಗಳ ಹತ್ತಿರ ಹೋದ ಮತ್ತು ಕೇಳಿದ, ಮೌನದಲ್ಲಿ ಏನು ಶಕ್ತಿ ಇರಲು ಸಾಧ್ಯ? ನಾವು ಮಾತನಾಡದಿದ್ದರೆ ನಮ್ಮ ವಿಚಾರ ಇನ್ನೊಬ್ಬ ವ್ಯಕ್ತಿಗೆ ಹೇಗೆ ತಲುಪಿಸಲು ಸಾಧ್ಯ ಎಂದು. ಆಗ ಗುರುಗಳು ಏನೂ ಉತ್ತರಿಸಲಿಲ್ಲ ಮತ್ತು ಮುಗುಳ್ನಗೆ ಬೀರಿ ಆ ಯುವಕನನ್ನು ಸನ್ನೆಯಿಂದ ಬಾ ಎಂದು ಕರೆದರು. ಯುವಕನನ್ನು ಕರೆದುಕೊಂಡು ಒಂದು ಕೆರೆಯ ಪಕ್ಕದಲ್ಲಿ ಕುಳಿತುಕೊಂಡರು. ಏನೂ ಮಾತನಾಡಲಿಲ್ಲ. ತಿಳಿಯಾದ ನೀರಿನಲ್ಲಿ ಆಕಾಶ ಮೋಡದ ಪ್ರತಿಬಿಂಬ ತುಂಬಾ ಚೆನ್ನಾಗಿ ಕಾಣುತ್ತಿತ್ತು. ಗುರುಗಳು ಮತ್ತು ಯುವಕ ಸ್ವಲ್ಪ ಹೊತ್ತು ಮೌನವಾಗಿಯೇ ಅಲ್ಲಿ ಕುಳಿತಿದ್ದರು. ಯುವಕ ಗುರುಗಳ ಪ್ರತಿಯೊಂದು ಚಲನವಲನ ಗಮನಿಸುತ್ತಿದ್ದ. ಶಾಂತವಾದ ಕೆರೆಯ ನೀರಿನಲ್ಲಿ ಆಕಾಶದ ಪ್ರತಿಬಿಂಬ ಬಿದ್ದಿತ್ತು. ಆಗ ಗುರುಗಳು ತಮ್ಮ ಬೆರಳಿನಿಂದ ನೀರನ್ನು ಕದಡಿದರು. ನೀರಿನಲ್ಲಿ ಪುಟ್ಟ ಅಲೆಗಳು ಮೂಡಿ ಪ್ರತಿಬಿಂಬ ಚದುರಿ ಹೋಯಿತು. ಮತ್ತೆ ಸ್ವಲ್ಪ ಸಮಯದ ನಂತರ ನೀರು ಪ್ರಶಾಂತವಾದ ಮತ್ತೆ ಆಕಾಶದ ಪ್ರತಿಬಿಂಬ ಕಾಣತೊಡಗಿತು. ಆಗ ಇದನ್ನೆಲ್ಲ ಗಮನಿಸುತ್ತಿದ್ದ ಯುವಕ ಗುರುಗಳು ಏನೂ ಮಾತನಾಡದೆ ಯುವಕನ ಕಡೆಗೆ ನೋಡಿದರು. ಆಗ ಯುವಕ ಸಣ್ಣ ಧ್ವನಿಯಲ್ಲಿ ನುಡಿದ, ಹೇಗೆ ಶಾಂತ ನೀರಿನಲ್ಲಿ ಸತ್ಯ ಪ್ರತಿಬಿಂಬ ಕಾಣುತ್ತದೆಯೋ ಹಾಗೆ ಶಾಂತವಾದ ಮನದಲ್ಲಿ ಸತ್ಯ ಪ್ರಕಟ ಆಗುತ್ತದೆ. ಮೌನ ನಮ್ಮನ್ನು ಸತ್ಯದೆಡೆಗೆ ಕರೆದುಕೊಂಡು ಹೋಗುತ್ತದೆ. ಗುರುಗಳು ಮೊದಲ ಬಾರಿಗೆ ಮಾತಾಡಿದರು, ನೀನು ನಿಜ ಹೇಳಿದೆ. ಮೌನ ಕೇವಲ ಶಬ್ದಗಳ ಅನುಪಸ್ಥಿತಿಯಲ್ಲ, ಇದು ಆತ್ಮಗಳ ಭಾಷೆಯಾಗಿದೆ. ನೀವು ಮೌನದಿಂದ ಇದ್ದಾಗ ನಿಮ್ಮ ಅಂತರಾಳ ನಿಮಗೆ ಕೇಳಿಸುತ್ತದೆ. ನೀವು ಅಂತರಾಳದಿಂದ ಶಾಂತವಾದಾಗ ಜಗತ್ತು ನಿಮಗೆ ಸ್ಪಷ್ಟತೆಯಿಂದ ಕಾಣಿಸುತ್ತದೆ. ಯುವಕನಿಗೆ ತನ್ನ ಪ್ರಶ್ನೆಯ ಉತ್ತರ ದೊರಕಿತು. ತಿರುಗಿ ಮನೆಗೆ ಬರುವಾಗ ಆತ ಮೌನ ಮತ್ತು ಶಾಂತಿಯಿಂದ ಹೆಚ್ಚು ಆಲಿಸುವುದು ಮತ್ತು ಹೆಚ್ಚು ತಿಳಿದುಕೊಳ್ಳುವುದನ್ನು ಕಲಿಯುವ ನಿರ್ಧಾರ ಮಾಡಿದ ಮತ್ತು ಪ್ರತಿ ಬಾರಿ ಜಾಸ್ತಿ ಮಾತನಾಡುವುದನ್ನು ಕಡಿಮೆ ಮಾಡಬೇಕು ಅಂದುಕೊಂಡಿದ್ದ. ಈ ರೀತಿ ಬೌದ್ಧ ಗುರುವು ಹೆಚ್ಚು ಮಾತನಾಡದೆ ಮೌನದಿಂದಲೇ ಒಂದು ಪಾಠ ಕಲಿಸಿದರು. ಧನ್ಯವಾದಗಳು.